Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್ ಮಾಡಿದ್ನ ನೆನ್ಸ್ಕೊಂಡು ವೇದ ಅಳ್ತಾ ಇರ್ತಾಳೆ. ವೇದ ಅವರೇ, ದಯವಿಟ್ಟು ಅಳ್ಬೇಡಿ ಅಂತ ವಿಶ್ವ ಹೇಳ್ತಾನೆ. ಕಿಟ್ಟಿ, ನನ್ ಮನ್ಸು ಯಾಕೋ ಸರಿ ಇಲ್ಲ ಕಣೋ, ಆಟೋ ಬುಕ್ ಮಾಡು, ನನ್ ಮನೆಗೆ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ವೇದ ಅವರೇ, ಆಟೋ ಎಲ್ಲ ಯಾಕೆ, ನಾನೇ ಡ್ರಾಪ್ ಮಾಡ್ತೀನಿ ಬನ್ನಿ ಅಂತ ವಿಶ್ವ ಹೇಳ್ತಾನೆ. ಬೇಡ ಸರ್, ನಾನೇ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ವೇದ ಅವರೇ, ಅಂಡರ್ಸ್ಟ್ಯಾಂಡ್, ನಿಮ್ ಮನ್ಸು ಸರಿ ಇಲ್ಲ, ಇಂಥ ಪರಿಸ್ಥಿತಿನಲ್ಲಿ ನಾನಿಲ್ಲ ಅಂದ್ರೆ ಹೇಗೆ, ಪ್ಲೀಸ್ ಬನ್ನಿ, ನಾನೇ ಡ್ರಾಪ್ ಮಾಡ್ತೀನಿ ಅಂತ ವಿಶ್ವ ಹೇಳ್ತಾನೆ. ಸರಿ ಸರ್ ಆಯ್ತು, ಒಂದ್ ನಿಮಿಷ ಬಂದೆ ಅಂತೇಳಿ ವೇದ ಒಳಗಡೆ ಹೋಗ್ತಾಳೆ. ವಿಶ್ವ ಫೇಕ್ ಆರ್ಡರ್ ಕೊಟ್ಟಿದ್ದವ್ರನ್ನ ಕರೆದು ಒಂದ್ 4 ದಿನ ಎಲ್ಲೂ ಕಾಣಿಸ್ಕೋಬೇಡ, ಅಂಡರ್ ಗ್ರೌಂಡ್ ಆಗು, ಅಪ್ಪಿ ತಪ್ಪಿ ಅವ್ನ್ ಮೆಂಟಲ್ ನನ್ ಮಗ, ಅವ್ನ್ ಕೈಲೇನಾದ್ರೂ ಸಿಗಾಕೊಂಡೆ ಅನ್ಕೋ ಗಜನಿ ತರ ಮಾಡಾಕ್ ಬಿಡ್ತಾನೆ, ಈ ವಿಚಾರನ ನೀನು ಸೀರಿಯಸ್ ಆಗಿ ತಗೋ ಅಂತ ವಿಶ್ವ ಹೇಳ್ತಾನೆ. ಆದ್ರೆ ಅವನಿಂದ ನನ್ಗೆಂತಾದ್ರೂ ತೊಂದ್ರೆ ಆದ್ರೆ ಅಂತ ಫೇಕ್ ಆರ್ಡರ್ ಕೊಟ್ಟವ್ನ್ ಹೇಳ್ತಾನೆ. ಏನು ತೊಂದ್ರೆ ಆಗಲ್ಲ ಕಣೋ, ಪೊಲೀಸ್ ಅಂತ ಇರೋದು ನಾನ್ ಯಾಕೆ, 24/7 ಎನಿ ಟೈಮ್ ಕಾಂಟ್ಯಾಕ್ಟ್ ಮಾಡು, ನಾನ್ ನಿನಗ್ ಸಿಗ್ತೀನಿ ಆಯ್ತಾ. ಆದ್ರೆ ಇನ್ನೊಂದ್ ವಿಚಾರ ಚೆನ್ನಾಗ್ ನೆನ್ಪಿಟ್ಕೋ, ಏನಾದ್ರೂ ಅವ್ನ್ ಮುಂದೆ ಸಿಕ್ತಾ ನಿಜ ಬೊಗ್ಲು ಅಂತ ಹೇಳ್ದ, ನೀನೇನಾದ್ರೂ ಅಪ್ಪಿ ತಪ್ಪಿ ನನ್ನ ಹೆಸರು ಹೇಳ್ದೆ ಅಂತ ಇಟ್ಕೋ, ಲೈಫ್ ಲಾಂಗ್ ಯಾವ್ದಾದ್ರು ಒಂದ್ ಕೇಸನ್ನ ಫಿಟ್ ಮಾಡಿ ಪರ್ಮನೆಂಟ್ ಆಗಿ ಜೈಲ್ ಒಳಗಡೆ ಸಾಯ್ಬೇಕು, ಹಂಗ ಮಾಡ್ಬಿಡ್ತೀನಿ ಅಂತೇಳಿ ವಿಶ್ವ ಅವನ್ಗೆ ಸ್ವಲ್ಪ ದುಡ್ಡು ಕೊಟ್ಟು ಅಲ್ಲಿಂದ ಕಳಿಸ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಂತ ಅಣ್ಣ, ಒಂದ್ ಹುಡ್ಗಿಗೋಸ್ಕರ ಇಷ್ಟೊಂದ್ ತಲೆ ಕೆಡ್ಸ್ಕೊಳ್ಳೋದಾ ಅಂತ ಬಾಲ ಹೇಳ್ತಾನೆ. ಹುಡ್ಗಿಗೋಸ್ಕರ ಅಲ್ಲ ಕಣೋ, ಅವ್ನ್ ಇದಾನಲ್ಲ ಆ ಕಾಕಿ, ಅವನ್ ಮುಂದೆ ನನ್ಗ್ ಅವಮಾನ ಮಾಡಿದ್ಲು, ನನ್ ಮಾತಿಗಿಂತ ಅವನ್ ಮಾತನ್ನೇ ನಂಬುದ್ಲು, ನನ್ ಸುಳ್ಳುನ ಹೇಳೇ ಇಲ್ಲ, ಆದ್ರೂನು ಸತ್ಯನ ಕೊಂದೇ ಬಿಟ್ಲು, ಆ ಕಾಕಿ ಅವನ್ ತಲೆನ ಹಿಂಗೆ ಹೊಡೆದಾಕ್ತೀನಿ ಅಂತ ಹೇಳಿ ಬಿಯರ್ ಬಾಟ್ಲ್ ಎಲ್ಲ ಹೊಡಿತಾ ಇರ್ತಾನೆ ವಿಕ್ರಮ್. ಅಣ್ಣ, ಅವನನ್ನ ಹೊಡೆದ್ರೆ ಎಂತ ಸಹ ಪ್ರಯೋಜನ ಇಲ್ಲ, ಅದೇ ಆ ಫೇಕ್ ಆರ್ಡರ್ ಕೊಟ್ಟಿದ್ನಲ್ಲ ಅವನನ್ನ ಹಿಡಿಬೇಕು, ಹಿಡ್ದು ಜಗಿಬೇಕಣ್ಣ, ಜಡಿಯೋದಷ್ಟೇ ಅಲ್ಲ ಅಣ್ಣ, ಜಡ್ದು ಬಾಯಿ ಬಿಡಿಸ್ಬೇಕು. ನೋಡೋಣ, ಆ SI ಏನಾದ್ರೂ ನೀನ್ ಹೊಡೆದ್ರೆ ವೇದ ಅದನ್ನ ದ್ವೇಷ ಅಂತ ಅನ್ಕೊಂತಾಳೆ, ಅದೇ ಆ ಫೇಕ್ ಆರ್ಡರ್ ಕೊಟ್ಟವನ್ನ ಹಿಡ್ದು ನಿಜನ ಬಾಯಿ ಬಿಡಿಸಿ ಅವಳು ಮುಂದೆ ತಗೊಂಡೋಗ್ ನಿಲ್ಸಿದ್ರೆ ಅವಾಗ ಅವಳು ನಂಬ್ತಾಳೆ ಅಂತ ಬಾಲ ಹೇಳ್ತಾನೆ. ಅದಾದ್ಮೇಲೆ ಮತ್ತೆ ನಿನ್ ಫ್ರೆಂಡ್ಶಿಪ್ ಮಾಡ್ತಾಳೆ ಅಂತ ಮುನ್ನ ಹೇಳ್ತಾನೆ. ಅವಳ ಫ್ರೆಂಡ್ಶಿಪ್ ನನಗ್ ಬೇಕಾಗಿಲ್ಲ, ಸತ್ಯ ಒಪ್ಕೊಂಡ್ರೆ ಸಾಕು. ಏ ಮುನ್ನ, ಎಂತ ಮಾಡ್ತೀಯೋ ನಂಗೆ ಗೊತ್ತಿಲ್ಲ, ಅರ್ಧ ಗಂಟೆನಲ್ಲಿ ಅವ್ನ್ ನನಗ್ ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅಣ್ಣ, ನಮ್ಗಿರೋ ನೆಟ್ವರ್ಕಿಗೆ ಅರ್ಧ ಗಂಟೆ ಯಾಕೆ, 10 ನಿಮಿಷದಲ್ಲೇ ಎತ್ತಾಕೊಂಡ್ ಬರ್ತೀವಿ ಅಂತ ಹೇಳಿ ಬಾಲ ಮತ್ತೆ ಮುನ್ನ ಅಲ್ಲಿಂದ ಹೋಗ್ತಾರೆ. ನೆಕ್ಸ್ಟ್ ನಲ್ಲಿ ಜಯಣ್ಣ ಚಪ್ಲಿ ಕ್ಲೀನ್ ಮಾಡ್ತಾ ಇರೋದ್ನ ನೋಡಿ, ರೀ ಮೇಲೆದಳಿ ಅಂತೇಳಿ ಉಮಾ ಮೇಲೆದಳಿಸಿ ಚೇರಲ್ಲಿ ಕೂರಿಸ್ತಾರೆ. ಅಮ್ಮ ಎಂತ ಇದು, ಎಂತ ಆಗ್ತಾ ಉಂಟಿಲ್ಲಿ ಅಂತ ಸೌಂದರ್ಯ ಕೇಳ್ತಾಳೆ. ನೀವೆಂತಕ್ಕೆ ನೆಲ ಒರ್ಸಕ್ ಹೋಗಿದ್ದು ಅಂತ ಉಮಾ ಕೇಳ್ತಾರೆ. ನಾನ್ ಅವನಿಗೆ ಒರ್ಸ್ಲಿಕ್ಕೆ ಹೇಳಿದೀನಿ, ಬೇಡ ಅಂತ ಹೇಳೋದಕ್ಕೆ ನೀನ್ ಯಾರ ಅಂತ ದೇವಕಿ ಕೇಳ್ತಾರೆ. ಯಾರ, ನಾನ್ ಇವರ ಹೆಂಡತಿ, ಕಷ್ಟ ಸುಖದಲ್ಲಿ ಭಾಗಿಯಾಗೋಳು ಅಂತ ಉಮಾ ಹೇಳ್ತಾರೆ. ಓಹೋ, ಆಗ ಸರಿ ಸರಿ, ಕಷ್ಟ ಸುಖ ಹಂಚಿಕೊಳ್ಳೋಳಲ್ವಾ, ಹಾಗಾದ್ರೆ ಇಲ್ಲಿ 2 ಸ್ಲಿಪ್ಪರ್ಸ್ ಉಂಟು, ಒಂದು ಸ್ಲಿಪ್ಪರ್ ನೀನು, ಇನ್ನೊಂದು ಸ್ಲಿಪ್ಪರ್ ನಿನ್ನ ಗಂಡ, ಇಬ್ರು ಕುಂತ್ಕೊಂಡು ವಾಶ್ ಮಾಡಿ ಅಂತ ದೇವಕಿ ಹೇಳ್ತಾರೆ. ನೀನ್ ಹೇಳ್ದೆ ಅಂತ ನಾವೆಂತ ಕೊರ್ಸ್ಬೇಕು ಅಂತ ಉಮಾ ಕೇಳ್ತಾರೆ. ಯಾಕೆ ಮಾಡ್ಬೇಕಾ, ನಾನು ಲಕ್ಷ ಲಕ್ಷ ಹಣ ಎಣಿಸುವಾಗ ಯಾಕೆ ಕೊಡ್ಬೇಕಂತ ಕೇಳಿದ್ನಾ, ಈಗ ನಿಮ್ಗೆಲ್ಲ ಕಷ್ಟ ಆಗ್ತಾ ಉಂಟಲ್ಲ, ನಂಗೆಂತ ಹಣ ಫ್ರೀ ಆಗಿ ಬರ್ತದ, ಒಂದು ನನ್ನ ಹಣ ಇಡು, ಇಲ್ಲ ಅಂತ ಹೇಳಿದ್ರೆ ನೀವೆಲ್ಲ ಸರಿ ನನ್ನ ಮನೆ ಕೆಲಸ ಮಾಡಿ ಅಂತ ದೇವಕಿ ಹೇಳ್ತಾರೆ. ಅಮ್ಮ ಸಾಕು, ಬಾಯಿ ಮುಚ್ಚು, ಅವ್ರ ವಯಸ್ಸಿಗಾದ್ರೂ ಬೆಲೆ ಬೇಡವಮ್ಮ, ಈಗಷ್ಟೇ ಆಪರೇಷನ್ ಆಗಿ ಸುಧಾರಿಸ್ಕೊಳ್ತಾ ಇದ್ದಾರೆ. ಅವ್ರ ಹತ್ರ ಹೋಗಿ ಮನೆ ಕ್ಲೀನ್ ಮಾಡಿಸ್ತಾ ಇದೆಯಲ್ಲಮ್ಮ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಎಂತ ಮಾಡ್ತೀನಿ ನೀನು ಅಂತ ಸೌಂದರ್ಯ ಕೇಳ್ತಾರೆ. ಎಲೆ ಅಡ್ಕೆಗೆ ಸುಣ್ಣ ಮಿಕ್ಸ್ ಮಾಡಿ ತಿಂದು ಜಗ್ದು ಉಗಿತೀನಿ, ನಿಂಗೆ ಎಂತದ ಕಷ್ಟ? ಇವ್ರಿಗೆಲ್ಲ ಎಂತ ಗೊತ್ತಾ, ಇನ್ನೊಂದು ಸಲ ಹಾಸ್ಪಿಟಲ್ ನಲ್ಲಿ ಹೋಗಿ ಎದೆ ಬಗ್ಗಿಸ್ಕೊಂತಾರಲ್ಲ, ಆಗ ನನ್ನ ವ್ಯಾಲ್ಯೂ ಏನು ಅಂತ ಗೊತ್ತಾಗ್ತದೆ ಅಂತ ದೇವಕಿ ಹೇಳ್ತಾರೆ. ಎಂತ ಕೆಟ್ಟ ಮನಸ್ಥಿತಿಯಮ್ಮ ನಿಂದು, ಅದ್ರ ಜೊತೆಗೆ ಬಾಯ್ ಸಹ ಸರಿ ಇಲ್ಲ, ಲವ್ಯೂಗೂ ವ್ಯಾಲ್ಯೂಗೂ ವ್ಯತ್ಯಾಸನೇ ಗೊತ್ತಿಲ್ಲ ನಿಂಗೆ, ಇನ್ನು ಪ್ರೀತಿ ಪ್ರೇಮ ಕರುಣೆ ಎಲ್ಲ ಎಲ್ಲಿಂದ ಬರ್ತದ ನಿಂಗೆ ಅಂತ ಸೌಂದರ್ಯ ಹೇಳ್ತಾಳೆ. ಹೌದೌದು, ಪ್ರೀತಿ ಕರುಣೆ ಎಲ್ಲ ನಂಗೆ ಎಂತ ಇಲ್ಲಪ್ಪ, ಎಲ್ಲ ನಿಮಗೆ ಇರೋದು ಅಲ್ಲವಾ? ಎಲ್ಲಿಯ ಅಡಬ್ಬೆ 48 ಗಂಟೆಗಳಲ್ಲಿ ನಿಮ್ಮ ಅಣ್ಣನ ವಾಪಸ್ ಕೊಡ್ಲಾಗುದು ಅಂತ ಬಿಲ್ಡಪ್ ಕೊಟ್ಲಲ್ಲ, ಎಲ್ಲಿಯ ಆಫರು ಇಲ್ಲ, ಆ ಹುಡುಗಿಯೂ ಇಲ್ಲ, ಎಲ್ಲಿ ಹೋದ್ಲು ಅಂತ ಅಂತ ದೇವಕಿ ಕೇಳ್ತಾರೆ. ಅಲ್ಲಮ್ಮ, ಎಂತ ಮಾತಾಡಿದ್ರು ಕೊನೆಗೆ ದುಡ್ಡಿನ ವಿಷಯಕ್ಕೆ ಬರ್ತೀಯಲ್ಲ, ನಿಂಗೆ ಎಂತ ಅನಿಸುದಿಲ್ವಾ ಅಂತ ಸೌಂದರ್ಯ ಕೇಳ್ತಾಳೆ. ನಿಂಗೆ ಸಮಸ್ಯೆ ಆಗ್ತಾ ಉಂಟು ಅನಿಸ್ತದಲ್ವಾ, ಹಾಗಿದ್ರೆ ಒಂದು ಕೆಲ್ಸ ಮಾಡು, ನೀನಿಲ್ಲಿ ಒಂದು ನಿಮಿಷ ನಿಲ್ಬೇಡ, ಹೋಗಿಲ್ಲಿಂದ ಹೋಗು ಒಳಗಡೆ ಅಂತೇಳಿ ಸೌಂದರ್ಯನ ಒಳಗಡೆ ಕಳಿಸ್ತಾಳೆ ದೇವಕಿ. ದೇವಕಿ ನೀನ್ ಒಳಗಡೆ ಹೋಗು, ಇದು ನನ್ ಮನೆ, ನಂಗೆ ಹೇಗ್ ಬೇಕೋ ಆಗ ಒರ್ಸ್ಕೊಂತೀನಿ ಅಂತ ಉಮಾ ಹೇಳ್ತಾರೆ. ಏಯ್ ಸುಮ್ಮನಿರ ನೀನು, ನನ್ನ ಹಣ ನಂಗೆ ವಾಪಸ್ ಸಿಗುವವರೆಗೆ ನಾನಿಲ್ಲಿಂದ ಎಲ್ಲಿಗೂ ಹೋಗುದಿಲ್ಲ, ಎಂತ ಮಾಡ್ಕೋತೀಯೋ ಮಾಡ್ಕೋ ಅಂತ ದೇವಕಿ ಹೇಳಿ ಅಲ್ಲೇ ನಿಂತಿರ್ತಾಳೆ. ಈ ಕಡೆ ವೇದನ ವಿಶ್ವ ಮನೆ ಹತ್ರ ಕರ್ಕೊಂಡ್ ಬರ್ತಾನೆ. ಜೀಪಿಂದ ಇಳ್ದಿದ್ದೆ ವೇದ ಸೀದಾ ಮನೆ ಒಳಗಡೆ ಬರ್ತಾಳೆ. ಎಲ್ರು ಆ ತರ ನಿಂತಿರೋದ್ನ ನೋಡಿ ಅಮ್ಮ ಏನಾಯ್ತಂತ ವೇದ ಕೇಳ್ತಾಳೆ. ಈಗ ಈ ಕರ್ಮದೊಳಗೆ ರಿಪೀಟ್ ಟೆಲಿಕಾಸ್ಟ್ ಬೇರೆ ಮಾಡ್ಬೇಕು ಅಂತ ದೇವಕಿ ಹೇಳ್ತಾರೆ. ಅಮ್ಮ ಎಂತ ಆಯ್ತು ಅಂತ ವೇದ ಕೇಳ್ತಾಳೆ. ನಾವು ದುಡ್ಡು ಕೊಡ್ಲಿಲ್ಲ ಅಂತ ನಿನ್ ಚಿಕ್ಕಮ್ಮ ನಿಮ್ಮ ಅಪ್ಪನ ಕೈಯಲ್ಲಿ ನೆಲ ಒರ್ಸಿದ್ದಾಳೆ ಅಂತ ಉಮಾ ಹೇಳ್ತಾರೆ. ಅದನ್ ಕೇಳಿ ವೇದಕ್ ತುಂಬಾನೇ ಕೋಪ ಬಂದು ಚಿಕ್ಕಮ್ಮ ಅಂತ ಜೋರಾಗಿ ಕೂಗ್ತಾಳೆ. ಏಯ್ ಸೌಂಡ್ ಬಾಕ್ಸ್ ಜೋರುಂಟು ಅಂತ ಕಿರ್ಚುದು ಅರ್ಚುದೆಲ್ಲ ಬೇಡ ಆಯ್ತಾ, ನಂಗೆ ಸಹ ಅಷ್ಟೇ ಜೋರ್ ಕಿರ್ಚ್ಲಿಕ್ ಬರ್ತದೆ, ನಾ ಏನಾದ್ರೂ ಕಿರ್ಚಿದ್ರೆ ಇಡೀ ಊರಿಗೂರೇ ಇಲ್ಲಿಗೆ ಓಡಿ ಬರ್ತದೆ, ಅದೆಲ್ಲ ಸಾಯ್ಲಿ, ಎಲ್ಲಿ ನನ್ನ ಹಣ ಎಲ್ಲಿ ಅಂತ ದೇವಕಿ ಕೇಳ್ತಾರೆ. ಕೊಡ್ತೀನಿ, ಎಲ್ಲಿಗೂ ಓಡೋಗ್ಬಿಡಲ್ಲ ನಾನು, ದಿನ ಪ್ರಯತ್ನ ಮಾಡ್ತಾ ಇದ್ದೀನಿ ತಾನೆ, ಅಲ್ಲ ಅಷ್ಟಕ್ಕೆ ನಿಮ್ಗೇನ್ ಕರುಣೆನೇ ಇಲ್ವಾ, ನಿಮ್ ಸ್ವಂತ ಭಾವ ಅವರು ಅಂತ ವೇದ ಹೇಳ್ತಾಳೆ. ಏಯ್ ನೋಡ ಇಲ್ಲಿ, ನನ್ಗೆ ಕರುಣೆ ಇದ್ದದಕ್ಕೆ ನಿನ್ನ ಅಪ್ಪನ ಹೃದಯ ಬಗ್ದು ಕೇಳ್ದಾಗ ಲಕ್ಷ ಲಕ್ಷ ಹಣ ಎಣ್ಸಿದ್ದು, ಆಗ ನನ್ನ ಹತ್ರನೇ ಬಂದು ಚಂದ ಎತ್ತಿ ಈಗ ನೀವು ಮಾಡೋದೆಲ್ಲ ಚಂದ ಉಂಟು ಅಂತೇಳಿ ನನ್ನನ್ನೇ ಕ್ವಶನ್ ಮಾಡುದ, ಕರ್ಮದೊಳೆ ನೀವ್ ಯಾರು ಉದ್ಧಾರ ಆಗುದಿಲ್ಲ, ಆಗ ನನ್ನ ಹೆಸರಿಗೆ ಈ ಮನೆ ಬರಿತೀನಿ ಅಂತ ಹೇಳಿ ದೊಡ್ಡ ನಾಟಕ ಮಾಡಿ ಜಯಶೀಲರಾಗ್ಬಿಟ್ರಿ. ಈಗ ನನ್ನ ಇಷ್ಟು ದುಡ್ಡನ್ನ ಫ್ರೀ ಆಗಿ ತಗೊಳ್ತಾ ಇದ್ದೀರಲ್ಲ, ನಿಮ್ಗೆ ಒಳ್ಳೇದಾಗ್ತದ? ಖಂಡಿತವಾಗ್ಲೂ ಇಲ್ಲ, ನೀವೆಲ್ಲ ಸರ್ವನಾಶ ಆಗಿ ಹೋಗ್ತೀರಾ, ಎಕ್ಕುಟ್ಟು ಹೋಗ್ತೀರಾ, ನೀವು ಉದ್ಧಾರನೇ ಆಗಲ್ಲ. ಇದು ಈ ಬಡ್ಡಿ ದೇವಕಿ ಮಾಡ್ತಾ ಇರುವಂತ ಶಾಪ ನಿನ್ಗೆ, ಹಾಳಾಗಿ ಹೋಗಿ ಅಂತೇಳಿ ದೇವಕಿಯಲ್ಲಿಂದ ಹೋಗ್ತಾರೆ. ಯಾರು ಇವರೆಲ್ಲ ಹರಿದ್ರೆ ಪುಡಿ ಪುಡಿ ಆಗೋ ಹಣಕ್ಕೋಸ್ಕರ ಋಣನೇ ಅರ್ಧೋಗೋ ಮಾತಾಡ್ತಾರಲ್ಲ, ನಾನ್ ಫಸ್ಟ್ ಇವ್ರ ಸಾಲ ತೀರ್ಸ್ಬೇಕು, ಅದಾದ್ಮೇಲೆ ಇವ್ರ ಮಾತ್ಕೆಲ್ಲ ನಾನ್ ಉತ್ತರ ಕೊಡ್ತೀನಿ. ನೀವೇನ್ ಪಪ್ಪ ಅವ್ರು ಹೇಳಿದಕ್ಕೆಲ್ಲ ಕೆಲ್ಸ ಮಾಡುದಾ ಅಂತ ವೇದ ಕೇಳ್ತಾಳೆ. ಸ್ವಾಭಿಮಾನ ಇಲ್ವಾ, ನೀನ್ ಮನುಷ್ಯನೇ ಅಲ್ವಾ ಅಂತ ಕೆಣಕುದ್ಲು. ಆಗ್ಲೂ ನಾನು ಸುಮ್ನೆ ಇದ್ದೆ, ಆದ್ರೆ ನಿನ್ ಬಗ್ಗೆ ಕೆಟ್ಟದಾಗ್ ಮಾತಾಡಿದ್ಲು, ಅವಳು ಬಾಯಿ ಮುಚ್ಚಿಸೋದಕ್ಕೆ ನಂಗೆ ಇದೊಂದೇ ದಾರಿ ಇದ್ದುದ್ದು ಅಂತ ಜಯಣ್ಣ ಹೇಳ್ತಾರೆ. ಆ ಮಾತನ್ ಕೇಳಿ ವೇದಗೆ ತಡೆಯಕ್ಕೆ ಆಗದಿರೋಷ್ಟು ಅಳು ಬರ್ತಾ ಇರತ್ತೆ. ವೇದ ಜೋರಾಗಿ ಅಳ್ತಾ ಇರೋದ್ ನೋಡಿ ಉಮಾ ಬಂದು ಸಮಾಧಾನ ಮಾಡ್ತಾ ಇರ್ತಾರೆ. ಉಮಾನು ಗಟ್ಟಿಯಾಗಿ ಅಪ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ ವೇದ. ಅದಾದ್ಮೇಲೆ ಅಲ್ಲಿಂದ ಎದ್ದೋಗ್ಬಿಡ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಉಮಾ, ಇಲ್ಲಿ ನೋಡಿ ಕಾಲು ಎಷ್ಟು ಊದ್ಕೊಂಡಿದೆ, ದುಡ್ಡಿನ ಸಲುವಾಗಿ ಅವಳು ಇಷ್ಟೆಲ್ಲ ಮಾಡುದಾ, ಸ್ವಲ್ಪನೂ ಕರುಣೆ ಅನ್ನೋದೇ ಇಲ್ಲ ಅವಳಿಗೆ ಅಂತ ಉಮಾ ಹೇಳ್ತಿರ್ತಾರೆ. ಹೋಗ್ಲಿ ಬಿಡು ಪಾಪ ಅಂತ ಜಯಣ್ಣ ಹೇಳ್ತಾರೆ. ಅಷ್ಟರಲ್ಲಿ ಸೌಂದರ್ಯ ಬಂದು ದೊಡಮ್ಮ ತಗೊಳ್ಳಿ ಹಚ್ಚಿ ದೊಡಪ್ಪಂಗೆ ಅಂತ ಔಷಧಿ ಕೊಡ್ತಾಳೆ.
ಬೇಡ ಸೌಂದರ್ಯ, ನಿನ್ನಮ್ಮ ಅದಕ್ಕೂ ದುಡ್ಡು ಕೊಡು ಅಂತ ಕೇಳ್ತಾಳೆ ಅಂತ ಉಮಾ ಹೇಳ್ತಾರೆ. ದೊಡ್ಡಮ್ಮ, ಅಮ್ಮ ಯಾಕೆ ಹೀಗ್ ಮಾಡಿದ್ಲು ಅಂತ ನಂಗ್ ಗೊತ್ತಿಲ್ಲ, ದೊಡ್ಡೋರ್ ಮಾಡಿದ ಕರ್ಮ ಮಕ್ಳಿಗೆ ಅಂತ ಹೇಳ್ತಾರೆ, ಅಮ್ಮ ಮಾಡಿದ ತಪ್ಪಿಗೆ ನಮ್ಗೆ ಶಿಕ್ಷೆ ಆಗ್ತದೆ ಅಂತ ಸೌಂದರ್ಯ ಹೇಳ್ತಾಳೆ. ಹಾಗೆಲ್ಲ ಏನೂ ಆಗೋದಿಲ್ಲ, ನೀನ್ ಸುಮ್ನೆ ಇರು ಅಂತ ಉಮಾ ಹೇಳ್ತಾರೆ. ಇಲ್ಲ ದೊಡ್ಡಮ್ಮ, ಆ ನೋವು ಹತಾಶೆ ಅಷ್ಟೇ ಸಾಕು, ದೊಡ್ಡೋರ್ ನಮ್ಮನ್ನ ಸಪಿಸ್ಬೇಕಂತ ಇಲ್ಲ, ಅಮ್ಮ ಮಾಡಿದ ತಪ್ಪಿಗೆ ನಾನ್ ಕ್ಷಮೆ ಕೇಳ್ತೀನಿ ದೊಡ್ಡಪ್ಪ ಅಂತೇಳಿ ಸೌಂದರ್ಯ ಕಾಲಿಗೆ ಬೀಳ್ತಾ ಇರ್ತಾಳೆ. ಏ ಸೌಂದರ್ಯ, ಎಂತ ಮಾಡ್ತಿರೋದ್ ನೀನು? ಬಸ್ರಿ ಹೆಣ್ಣಾಗಿ ಎಂತಕ್ ನೀನ್ ಕಾಲಿಗೆ ಬೀಳೋದು ಅಂತ ಉಮಾ ಹೇಳ್ತಾರೆ. ನೀನ್ ಹೀಗೆಲ್ಲ ಮಾಡ್ಬಾರ್ದು ಕಂದ, ಹೀಗೆಲ್ಲ ಮಾಡಿ ನೀನ್ ನಮ್ಮನ್ನ ಇಕ್ಕಟ್ಟಿಗೆ ಸಿಗಿಸ್ಬಾರ್ದು ಅಂತ ಜಯಣ್ಣ ಹೇಳ್ತಾರೆ. ನಂಗೆ ಬೇರೆ ದಾರಿನೇ ಇಲ್ಲ ದೊಡ್ಡಪ್ಪ ಅಂತ ಸೌಂದರ್ಯ ಹೇಳ್ತಾರೆ. ಅಯ್ಯೋ, ನಂಗೆ ಎಂತ ಸಹ ಆಗಿಲ್ಲ, ಒಂದ್ ಅರ್ಧ ಗಂಟೆ ಮಲ್ಗಿ ನಿದ್ದೆ ಮಾಡಿ ಎದ್ರೆ ಎಲ್ಲ ಸರಿ ಹೋಗ್ತದೆ, ನೋವೆಲ್ಲ ಹೋಗ್ತದೆ. ನಿಮ್ಮ ಅಮ್ಮನಿಗೇನೋ ಬುದ್ಧಿ ಇಲ್ಲ ನಿಜ, ಆದ್ರೆ ನಮ್ಗಿಲ್ವಾ? ನಮ್ ಮನೆ ಮಗಳು ನೀನು, ನಿನಗ್ ಕೆಟ್ಟದಾಗೋ ಹಾಗೆ ನಾವ್ ನಡ್ಕೋತೀವ, ಹಾಗೆ ಯೋಚನೆ ಮಾಡ್ತೀವ? ಹೋಗಮ್ಮ, ಹೋಗ್ ರೆಸ್ಟ್ ಮಾಡು ಅಂತ ಜಯಣ್ಣ ಹೇಳ್ತಾರೆ. ವೇದ ಕಾಫಿ ಮಾಡ್ಕೊಂಡ್ ಬಂದ್ ಜಯಣ್ಣಂಗ್ ಕೊಡ್ತಾಳೆ. ಅಷ್ಟ್ರಲ್ಲಿ ಪ್ರಣಿ ಬರ್ತಾನೆ. ಪ್ರಣಿ, ಎಂತಕ್ಕೂ ಲೇಟು, ಬೀದಿ ಅಲೆಯೋದಕ್ ಹೋಗಿದ್ಯಾ ಅಂತ ಉಮಾ ಕೇಳ್ತಾರೆ. ಹಾಗಂತ ಏನಿಲ್ಲಮ್ಮ, ಸ್ವಲ್ಪ ಅಂಗಡಿಗೆ ಹೋಗಿದ್ದೆ ಅಂತ ಪ್ರಣಿ ಹೇಳ್ತಾನೆ. ಯಾಕೆ, ಓದೋದಕ್ಕೆ ಏನು ಇಲ್ವಾ ನಿಂಗೆ ಅಂತ ಉಮಾ ಹೇಳ್ತಾರೆ. ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ಅಕ್ಕ, ವಿಕ್ರಮ್ ಎಂತ ಕೆಲ್ಸ ಮಾಡಿರೋದು, ಸರಿನಾ ಇದು ಅಂತ ಪ್ರಣಿ ಹೇಳ್ತಾನೆ. ಹೇ ಸುಮ್ನೆ ಇರೋ, ಏನು ಮಾತಾಡ್ಬೇಡ ಅಂತ ವೇದ ಹೇಳ್ತಾಳೆ. ಏನದು, ಏನಾದ್ರೂ ವಿಷಯ ಮುಚ್ಚಿಡ್ತಾ ಇದ್ದೀರಾ? ಏ ಪ್ರಣಿ, ಏನೋ ಅದು ಅಂತ ಜಯಣ್ಣ ಹೇಳ್ತಾರೆ. ಎಂತ ಅಂತ ಅಕ್ಕನೇ ಕೇಳಿ, ಅವಳೇ ಹೇಳ್ತಾಳೆ ಎಲ್ಲಾನು ಅಂತ ಪ್ರಣಿ ಹೇಳ್ತಾನೆ. ವೇದ ಅದೇನಂತ ಹೇಳಮ್ಮ ಅಂತ ಉಮಾ ಹೇಳ್ತಾರೆ. ಆತರ ಎಲ್ಲ ಏನಿಲ್ಲಮ್ಮ, ನಮ್ಗೆ ಫೇಕ್ ಆರ್ಡರ್ ಕೊಟ್ಟಿ ಮೋಸ ಮಾಡಿದ್ನಲ್ಲ, ಅವನಿಂದೆ ವಿಕ್ರಮ್ ಇದ್ದಾನೆ, ಅವನಿಂದಾನೆ ನಮ್ಗೆ ಮೋಸ ಆಗಿರೋದು ಅಂತ ವೇದ ಹೇಳಿದೆ. ಎಲ್ರಿಗೂ ತುಂಬಾನೇ ಶಾಕ್ ಆಗುತ್ತೆ. ಅವನು ನೋಡಿದ್ರೆ ಹಾಗ್ ಮಾಡೋನಲ್ಲ ಅಂತ ಅನ್ನಿಸ್ತಾ ಇತ್ತಲ್ಲ ಅಂತ ಉಮಾ ಹೇಳ್ತಾರೆ. ನಾನು ಹಾಗೆ ಅನ್ಕೊಂಡಿದ್ದೆ, ಬರೀ ಮಾತ್ನಲ್ಲಿ ಹೇಳಿದ್ರೆ ನಾನು ಯಾವ್ದೇ ಕಾರಣಕ್ಕೂ ನಂಬ್ತಾ ಇರ್ಲಿಲ್ಲ. ವಿಶ್ವ ಸರ್ ಪ್ರೂಫ್ ಸಮೇತ ತಂದ್ ನಿಲ್ಸಿದ್ರು. ಆ ಗೂಂಡನ ನಂಬಿ ನಾನು ತುಂಬಾ ದೊಡ್ಡ ತಪ್ಪು ಮಾಡ್ಬಿಟ್ಟೆ ಅಂತ ವೇದ ಹೇಳ್ತಾಳೆ. ನಂಬಿಕೆ ದ್ರೋಹಿ, ನಮ್ಮನ್ನೆಲ್ಲ ಹೇಗ್ ಗೋಳಾಡಿಸ್ಬಿಟ್ಟ ನೋಡು, ತರ್ಸಿದ್ದು ಅವನೇ, ಓಡ್ಸಿದ್ದು ಅವನೇ, ಅವ್ರಿಗೆಲ್ಲ ಓಡ್ಸಿ ಓಡ್ಸಿದ್ದು ಅವನೇ, ಅವನನ್ನ ನಂಬಿ ನಾವು ಮೋಸ ಹೋಗ್ಬಿಟ್ವಿ ಅಂತ ಜಯಣ್ಣ ಹೇಳ್ತಾರೆ. ಅದ್ ನಿಜಾನೇ, ಪರವಾಗಿಲ್ಲ, ನನ್ ಕೃಷ್ಣ ನನ್ ಜೊತೆ ಇದ್ದಾನೆ, ಅದಕ್ಕೆ ಅವ್ನ್ ಮುಖವಾಡ ಬೇಗನೆ ಕಳ್ಸ್ಬೀಳ್ತು ಅಂತ ವೇದ ಹೇಳ್ತಾಳೆ. ಯಾಕ್ ಕಳ್ಸ್ಬೀಳ್ತು ಹೇಳು? ಎಲ್ಲ ನಮ್ ವಿಶ್ವ ಸರ್ನಿಂದ. ಭೂಮಿಗ್ ಬಂದಿರೋ ಭಗವಂತ ಅವರು ಎಂತೆಂತ ಮಾಯಾ ಜಾಲಗಳನ್ನೆಲ್ಲ ಭೇದಿಸಿದಾರೆ, ಇನ್ನು ಈ ಮಾರ್ಜಾಲದ ಬಣ್ಣನ ಬಯಲ್ ಮಾಡಲ್ವಾ ಅಂತ ಜಯಣ್ಣ ಹೇಳ್ತಾರೆ. ಸದ್ಯ ಅವನ ಆಟ ಇಲ್ಲಿಗೆ ಮುಗಿತಲ್ಲ ಅಂತ ಉಮಾ ಹೇಳ್ತಾರೆ. ನಂಗೆ ಯಾಕೋ ಅನುಮಾನ ಅಮ್ಮ, ಹೇಳಿ ಕೇಳಿ ಅವ್ನ್ ರೌಡಿ ಆಯ್ತಾ, ಯಾರಿಗ್ ಸಹ ಎದ್ರೋನಲ್ಲ, ಅವ್ನ್ ಪ್ಲಾನ್ ಎಲ್ಲ ಫ್ಲಾಪ್ ಆಯ್ತು ಅಂತ ನಮ್ ಮೇಲೆ ಸೇಡ್ ತೀರ್ಸ್ಕೊಳಕೋಸ್ಕರ ಏನಾದ್ರೂ ಮಾಡಿದ್ರೆ ಮತ್ತೆ ಏನಾದ್ರೂ ಅವನು ಮನೆ ಹತ್ರ ಬಂದ್ರೆ ಅಂತ ಪ್ರಣಿ ಹೇಳ್ತಾನೆ. ಈಗ ಅವನು ಬಾಲ ಬಿಚ್ಚೋಕಾಗೋದಿಲ್ಲ ಬಿಡು, ಮೊದ್ಲಾದ್ರೆ ನಮ್ ಪ್ರೊಟೆಕ್ಷನ್ಗೆ ಯಾರು ಇಲ್ಲ ಅಂತ ಹಾಕ್ ಮೆರಿತಾ ಇದ್ದ, ಈಗ ಬರ್ಲಿ ಅವನು. ವಿಶ್ವಾಸ್ ಸರ್ಗೆ ಒಂದೇ ಒಂದ್ ಫೋನ್ ಕಾಲು, ಪೊಲೀಸ್ ಜೀಪು ಮನೆ ಮುಂದೆ ಬರ್ರಂತ ಬಂದ್ ನಿಂತ್ಬಿಡುತ್ತೆ, ಈಗ ಅವ್ನು ನಮ್ಗೆ ಏನು ಮಾಡೋದಕ್ಕಾಗೋದಿಲ್ಲ ಅಂತ ಜಯಣ್ಣ ಹೇಳ್ತಾರೆ. ನೀವ್ ಹೇಳ್ತಾರದು ನಿಜಾನೇ, ಪ್ರಣಿ ಹೇಳ್ತಾರದು ನಿಜಾನೇ, ಆ ಗೂಂಡ ಯಾರಿಗೂ ಕೇರ್ ಮಾಡೋನಲ್ಲ. ಸ್ಟೇಷನ್ ಅಲ್ಲೂ ನೋಡಿದ್ನಲ್ಲ, ವಿಶ್ವ ಅವ್ರ ಜೊತೆ ಹೇಗ್ ಮಾತಾಡ್ತಾ ಇದ್ದ, ಹೇಗ್ ನಡ್ಕೊಂತಾ ಇದ್ದ ಅಂತ. ಪ್ರಣಿ ಹೇಳ್ದಂಗೆ ಇವತ್ತೇನಾದ್ರೂ ಅವ್ನ್ ಮನೆ ಹತ್ರ ಬಂದ್ರೆ ನಾನಂತೂ ಸುಮ್ನೆ ಇರಲ್ಲ ಅಂತ ವೇದ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲೇ ಯಾವ್ದೋ ಗಾಡಿ ಬಂದದ್ ಸೌಂಡ್ ಆಗುತ್ತೆ. ಅದಕ್ಕೆ ಸಂಧ್ಯಾ ಕಾಲದಲ್ಲಿ ಅಪ್ಶಕ್ನ ನುಡಿಬಾರ್ದು ಅಂತ ಹೇಳೋದು, ಹೇಳಿದ್ದು ಆಗ್ತದಂತೆ. ಅವನೇನಾದ್ರೂ ಬಂದಿದ್ರೆ ಅಂತ ಉಮಾ ಹೇಳ್ತಾರೆ. ಇರ್ಲಿಕ್ಕಿಲ್ಲ, ಬೇರೆ ಯಾರೋ ಇರ್ಬೋದು, ನಾನು ಹೋಗ್ ನೋಡ್ತೀನಿ ಅಂತ ಹೇಳಿ ಜಯಣ್ಣ ಹೋಗ್ತಾ ಇರ್ತಾರೆ. ಬೇಡ ಪಪ್ಪ, ನಾನೇ ಹೋಗ್ ನೋಡ್ತೀನಿ ಅಂತ ಹೇಳಿ ವೇದ ಬಂದು ಡೋರ್ ಓಪನ್ ಮಾಡ್ತಾಳೆ. ಅಲ್ಲಿ ವಿಕ್ರಮ್ ನಿಂತಿರೋದ್ನ ನೋಡಿ, ನೀನ್ ಯಾಕೆ ಇಲ್ಲಿಗೆ ಬಂದೆ ಅಂತ ವೇದ ಕೇಳ್ತಾಳೆ. ಬಾಲ ಸೈಡ್ಗೆ ಹೋಗೋದು ಕೇಳ ಅಂತ ಹೇಳಿ ವಿಕ್ರಮ್ ಒಳಗಡೆ ಬರ್ತಾನೆ. ಏಯ್, ಈಗ ಹೇಳ್ದೆ ಕೇಳ್ದೆ ಒಬ್ರು ಮನೆಗ್ ನುಗ್ತಿಯಲ್ಲ, ಯಾಕೋ ಬಂದೆ ನಮ್ಮ ಮನೆಗೆ ಅಂತ ವೇದ ಕೇಳ್ತಿರ್ತಾಳೆ. ಬಾಲ, ಆ ಸಾಂಗ್ಲಿ ಅಂತರ ಆಡ್ತಾನಲ್ಲ ಜೂನಿಯರ್, ಅವನ ಹೆಸರೆಂತದ ಅಂತ ವಿಕ್ರಮ್ ಕೇಳ್ತಾನೆ. ಅವನ ಹೆಸರು ವಿಶ್ವ ಅಂತ ಅಂತ ಬಾಲ ಹೇಳ್ತಾನೆ. ಅವನನ್ನ ಕರ್ಸ ಕೇಳ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೆ ಯಾಕೆ ಕರ್ಸ್ಬೇಕು ಅಂತ ವೇದ ಹೇಳ್ತಾಳೆ. ಒಂದು ದೊಡ್ಡ ಸತ್ಯ ಬಯಲಾಗ್ಲಿಕ್ಕುಂಟು, ಕರೀರಿ ಅವನನ್ನ ಅಂತ ವಿಕ್ರಮ್ ಹೇಳ್ತಾನೆ. ನೆಕ್ಸ್ಟ್ ಸೀನ್ ಅಲ್ಲಿ ವಿಶ್ವ ಮತ್ತೆ ವೈಶು ಇಬ್ರು ಊಟ ಮಾಡ್ತಾ ಇರ್ತಾರೆ. ಮತ್ತೆ ಹೇಗಿದೆ ಕಾಲೇಜು ಅಂತ ವಿಶ್ವ ಕೇಳ್ತಾನೆ. ಓ, ಕಲ್ಲು ಮಣ್ಣು ಸಿಮೆಂಟ್ ಎಲ್ಲ ಕರೆಕ್ಟ್ ಆಗಿ ಮಿಕ್ಸ್ ಮಾಡಿ ಕರೆಕ್ಟ್ ಆಗಿ ಕಟ್ಟಿದ್ದಾರೆ, ಭದ್ರವಾಗಿದೆ ಅಂತ ವೈಶು ಹೇಳ್ತಾಳೆ. ಏನ್ ಕಿಂಡಲ್ಲ, ನಾನ್ ಕೇಳಿದ್ದು ವಾತಾವರಣ ಹೇಗಿದೆ ಅಂತ ಅಂತ ವಿಶ್ವ ಕೇಳ್ತಾನೆ. ಮಂಗಳೂರಲ್ವಾ, ಬಿಸಿಲು ಜಾಸ್ತಿ ಅಂತ ವೈಶು ಹೇಳ್ತಾಳೆ. ಯಾಕೆ ಅವನನ್ನ ಅಷ್ಟೊಂದ್ ಗೋಳಿಕೋತಾ ಇದೀಯಾ? ಅವ್ನ್ ಕೇಳ್ತಾ ಇರೋದು ಅಲ್ಲಿರೋ ಜನ, ಫ್ರೆಂಡ್ಸ್, ಕೋಚಿಂಗ್ ಎಲ್ಲ ಹೇಗಿದೆ ಅಂತ, ಅದಕ್ಕೆ ಉತ್ತರ ಕೊಡು ಅಂತ ಶಕುಂತಲ ಹೇಳ್ತಾರೆ. ನಾನ್ ಸ್ಟೂಡೆಂಟು, ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಪೊಲೀಸ್ ಸಾಹೇಬ್ರು ಉಲ್ಟಾ ಪಲ್ಟಾ ಪ್ರಶ್ನೆ ಕೇಳಿದ್ರೆ ಆನ್ಸರ್ ತಳ್ಕ ಬಳ್ಕಾಗೆ ಇರುತ್ತೆ ಅಂತ ವೈಶು ಹೇಳ್ತಾಳೆ. ಚೆನ್ನಾಗೇ ಮಾತಾಡ್ತೀಯ, ಕಾಲೇಜಿನಲ್ಲಿ ಹೊಸ ಫ್ರೆಂಡ್ಸ್ ಯಾರಾದ್ರೂ ಆದ್ರ ಅಂತ ವಿಶ್ವ ಕೇಳ್ತಾನೆ. ಹೌದು, ಒಂದಿಬ್ರಿದ್ದಾರೆ ಅಂತ ವೈಶು ಹೇಳ್ತಾಳೆ. ಒಂದ್ಸಲ ಇನ್ವೈಟ್ ಮಾಡು ಅಂತ ವಿಶ್ವ ಹೇಳ್ತಾನೆ. ನೀನ್ ಸುತ್ತಿ ಬಳಸಿ ಕೇಳ್ದಾಗ್ಲೇ ಅನ್ಕೊಂಡೆ ನಿನ್ ಮನ್ಸ್ನಲ್ಲಿ ಇದೇ ಇರುತ್ತೆ ಅಂತ, ನಾನೆಲ್ಲ ಕರ್ಕೊಂಡ್ ಬರಲ್ಲ ಅಂತ ವೈಶು ಹೇಳ್ತಾಳೆ. ಯಾಕೆ ಅಂತ ವಿಶ್ವ ಕೇಳ್ತಾನೆ. ಅವ್ರನ್ನ ಕರ್ಕೊಂಡ್ ಬರಕ್ಕೆ ಭಯ ಆಗುತ್ತೆ ಕಣೋ ಅಂತ ವೈಶು ಹೇಳ್ತಾಳೆ. ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ದೆ ಊರಲ್ಲಿ ಇಲ್ದೇ ಇರೋದೆಲ್ಲ ಮಾತಾಡ್ತೀಯ, ಏನಕ್ ಭಯ ನಿಂಗೆ ಅಂತ ವಿಶ್ವ ಕೇಳ್ತಾನೆ. ಏನಕ್ಕೆ ವೈಶು, ಅವ್ನ್ ಏನ್ ಕೇಳ್ಬಾರ್ದ್ ಕೇಳ್ದ? ಅಲ್ಲ, ಫ್ರೆಂಡ್ಸ್ ನ ಮನೆಗ್ ಕರ್ಕೊಂಡ್ ಬರೋದಕ್ಕೆ ಏನ್ ಭಯ ಅಂತ ಶಕುಂತಲ ಹೇಳ್ತಾರೆ. ಅಮ್ಮ, ನಿಮ್ ಮಗ ಪೋಲಿ ಅಂದ್ರೆ ಪೊಲೀಸ್ ಅಲ್ವಾ, ಪೊಲೀಸ್ ನೋಡಿದ್ರೆ ಹೆದರಿಕೆ ಆಗುತ್ತಲ್ವಾ ಅಂತ ವೈಶು ಹೇಳ್ತಾಳೆ. ಅದ್ರಲ್ಲಿ ಏನೇ ಇದೆ, ಪೊಲೀಸ್ ಅಂದ್ರೆ ಭಯ ಅಲ್ಲ, ಪೊಲೀಸ್ ಅಂದ್ರೆ ಧೈರ್ಯ, ತಿಳ್ಕೋ ಅದನ್ನ ಅಂತ ಶಕುಂತಲ ಹೇಳ್ತಾರೆ. ಅಷ್ಟರಲ್ಲಿ ಫೋನ್ ರಿಂಗ್ ಆಗುತ್ತೆ. ಯಾರು ಅಂತ ನೋಡಿದ್ರೆ ವೇದ ಫೋನ್ ಮಾಡಿರ್ತಾಳೆ. ಅಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.